ನೀವು ಕೂಡ ಅಷ್ಟೇ, ನೈಟು ಅಡುಗೆ ಆದ ತಕ್ಷಣ, ಊಟ ಆದ ತಕ್ಷಣ ಕಿಚನ್ನ ನೀಟಾಗಿ ಒರೆಸ್ಕೊಳ್ಳಿ. ಆವಾಗ ನಿಮಗೆ ಯಾವುದೇ ಜಿರಳೆಗಳು
ನೋಡಿ, ಅಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ
ನಾವೀಗ ಸ್ಟವ್ಗಳೆಲ್ಲ ಈಗ ಆಗಿರುತ್ತೆ ನೋಡಿ, ಕಿಚನ್ ಹೇಗಾಗಿದೆ ಅಂತ. ಸೊ ಅಲ್ಲಿ ಇಲ್ಲಿ ತೋರಿಸ್ತೀನಿ ನಾವು.
ಹ್ಞೂ
ಇಲ್ಲೆಲ್ಲ ನೋಡಿ ಹೇಗೆ ಎಷ್ಟು ಕಸ ಅಂಡಿದೀವಿ ಅಂತ ನೋಡಿ.
ಹ್ಞೂ ಎಲ್ಲ ಕ್ಲೀನ್ ಮಾಡಿಬಿಡ್ತಾಳೆ ನನ್ನ ಮಗಳು.
ಇಲ್ಲೆಲ್ಲ ನೋಡಿ,
ಸಪೋಟ ಎಲ್ಲ ಒರೆದ್ಬಿಟ್ಟು ಹಾಗಾಗೆ ಇಟ್ಟವಳೆ. ಫ್ಲೋರ್ ಕ್ಲೀನರು, ಹಾಂ, ಕೆಟಲ್ಲು ಮತ್ತು ಚಿಮಿನಿ ನೋಡಿ ಎಷ್ಟು ಗಲೀಜಾಗಿದೆ ಅಂತ.
ಎಲ್ಲ ತೋರಿಸಿ ಮಮ್ಮಿ ಹೇಗಿದೆ ಅಂತ ನೋಡಿ. ಆಮೇಲೆ ಇಲ್ಲೆಲ್ಲ ಎಷ್ಟು ಗಲೀಜಾಗಿದೆ ಅಂತ ಇವಾಗ ನೋಡಿ.
ಹ್ಞೂ ಹ್ಞೂ
10 ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತೀನಿ. 10 ನಿಮಿಷ ತಗೊಳ್ಳಲ್ಲ, 1 ಅವರ್ ತಗೋತೀನಿ.
<laughs> ಹೌದಾ?
ಯಾಕಂದ್ರೆ ನಮ್ಮ ಅಮ್ಮಗೆ ಪರ್ಫೆಕ್ಷನ್ ಇರಬೇಕು ಇದೆಲ್ಲ ಕ್ಲೀನ್ ಮಾಡಿದ್ರೆ.
ಹ್ಞೂ ಹ್ಞೂ ಹೌದು.
ಇಲ್ಲ ಅಂದ್ರೆ ಮತ್ತೆ ಬಂದ್ಬಿಟ್ಟು ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು ಅಂತ ಹೇಳ್ತಾರೆ, ಕ್ಲೀನ್ ಮಾಡಿಲ್ಲ ಸರಿಯಾಗಿ ಅಂತ.
ಹ್ಞೂ ಹೌದು.
ಸೊ 1 ಅವರ್ ಬಿಟ್ಟು ಬನ್ನಿ, ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಹ್ಞೂ ಆಯ್ತಪ್ಪ, ಬಾಯ್.
ಬಾಯ್. ನೋಡಿ ಇದೆಲ್ಲ ಹೆಂಗೆ ಕಸ ಆಗಿದೆ,
ಅಂಟು ಅದು ಆಯಿಲ್ದು ಅದು ಬಂದಿರೋದು, ಅಂಟಾಗಿರೋದು.
ಅಂಟು ಫುಲ್ಲು. ನಾನು ತೋರ್ಸಿದ್ನಲ್ಲ, ಇದನ್ನ ತಗೊಂಡಿದ್ದೀನಿ ನಾನು ಫ್ಲೋರ್ ಕ್ಲೀನ್.
ಫ್ಲೋರ್ ಕ್ಲೀನರ್ ಅಲ್ಲ, ಇನ್ನೊಂದು ತೊಗೊಂಡು ಕೊಡ್ಲ ಇನ್ನೊಂದು?
ಹಾಂ, ಇನ್ನೊಂದು ಕಿಚನ್ ಎಲ್ಲ ಕ್ಲೀನ್ ಮಾಡೋದಿದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ನೀ.
ಹ್ಞೂ ಕಿಚನ್ ಕ್ಲೀನ್ ಮಾಡೋದು. ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಕ್ಕೆ ಹೋಗ್ತಾ ಇದ್ದೆ. ಆವಾಗ ಒಬ್ಬರು, ಮ್ಯಾಮ್ ತಗೊಳ್ಳಿ ಸ್ಕೂಟ್ರು, ನಿಮ್ಮದು ಕ್ಲೀನ್ ಮಾಡ್ಕೋಬೋದು, ಕಾರು ಮತ್ತು ಚಿಮಿಣಿ, ಗ್ಯಾಸ್ ಸ್ಟವ್ವು ಎಲ್ಲವನ್ನು ಕ್ಲೀನ್ ಮಾಡ್ಬೋದು, ತಗೊಳ್ಳಿ ಅಂತಂದ್ಬಿಟ್ಟು ಒಂದು ಬಾಟಲ್ ಕೊಟ್ಟರು.
ಓಕೆ,
ನಾನು ಬೇಡ ಸರ್ ಬೇಡ ಸರ್ ಅಂದರು. ನನ್ಗೆ ಕೇಳ್ತಾನೆ ಇಲ್ಲ ಅವರು, ತಗೊಳ್ಳಿ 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 ಅಂತ. ಪಾಪ ಹಿಂಸೆ ಮಾಡ್ತಿದ್ರಲ್ಲ ಅಂತಂದ್ಬಿಟ್ಟು ಒಂದು ಬಾಟಲ್ಲು 300 ಏನೋ ಹೇಳಿದ್ರು, ನಾನು 200 ಕೊಟ್ಬಿಟ್ಟು ತಗೊಂಡೆ. ಪಾಪ ಅಂತ, ಅವ್ರಿಗೂ ವ್ಯಾಪಾರ ಆಗ್ಬೇಕಲ್ವ ಅಂತ ಅದನ್ನೆಲ್ಲ ಅವರು ಒರೆಸಿ ಚಿಮಿನಿ ಎಲ್ಲ ಅಂತ. ನೀರು ಜಾಸ್ತಿ ಹಾಕಬಾರ್ದು,
ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ಅಂಟು ನೋಡಿ ಎಷ್ಟು ಅಂಟೈತೆ ನೋಡಿ, ಅಂಟು
ಫಸ್ಟು ಸ್ವಲ್ಪ ಹಾಕ್ಬಿಟ್ಟು ಕರೆಂಟ್ ಆಫ್ ಮಾಡಿದ್ಯಾ? ಹ್ಞೂ ಹ್ಞೂ
ಮಾಡೈತಲ್ಲ ನೋಡಿ, ಎಲ್ಲ ಅಂಟು ಎಷ್ಟಿದೆ ಅಂತ.
ಹ್ಞೂ ನೋಡಿಲ್ಲಿ ಈ ಸೈಡಲ್ಲೂ ಇದೆ ನೋಡಿಲ್ಲಿ, ಈ ಸೈಡಲ್ಲಿ.
ಅದಕ್ಕೆ ನೀರು ಹಾಕೋ ಒರೆಸ್ತೀನಿ, ಒರೆಸ್ತೀನಿ, ಅಲ್ಲೆಲ್ಲ ಮೇಲೆ ಹತ್ತಿ ಒರೆಸ್ಬೇಕು.
ಈ ಕಡೆ ಸೈಡ್, ಈ ಕಡೆ ಸೈಡಲ್ಲೆಲ್ಲ ನೀಟ್.
ಹಿಂಗೆ ಇಟ್ಕೊಂಡು ಇವಾಗೆಲ್ಲ ಕೆಳಗಡೆಗೆ ಹಾಕೊಬಿಡ್ಬೇಕು.
ಹ್ಞೂ
ಯಾಕಂದ್ರೆ ಮೇಲೆ ನಾನು ಒರೆಸ್ತೀನಲ್ವಾ, ಎಲ್ಲ ಕೆಳಗಡೆ ಫುಡ್ಡು ಇರುತ್ತಲ್ವಾ, ಅದಕ್ಕೆಲ್ಲ ಬಿಟ್ಬಿಡುತ್ತೆ.
ಏನು? ಹ್ಞೂ ಹೌದಾ? ಆಯ್ತಪ್ಪ.
ನೋಡಿ ಇದೆಲ್ಲ ಎತ್ತಿಕೊಳ್ಳೋಣ, ನೀಟಾಗಿ ಕ್ಲೀನ್ ಮಾಡಬೇಕು.
ಹ್ಞೂ ನೀಟಾಗಿ ಕ್ಲೀನ್ ಮಾಡಬೇಕು, ನೀಟಾಗಿ. ಏಪ್ರಾನ್ ಅಲ್ಲೇ ಇದೆ ನೋಡಿ. ಹೌದಾ? ನೋಡೋಣ ಹೇಗೆ ಕ್ಲೀನ್ ಮಾಡ್ತೀಯಾ ಅಂತ.
1 2 3 4.
1 2 3 4 ಏಪ್ರನ್. ಕಿಚನಲ್ಲಿ ಅಡುಗೆ ಮಾಡ್ತಿದ್ದಾಳೆ ಏಪ್ರನ್ ಹಾಕೊಂಡು ನೋಡಿ.
ಕ್ಲೀನ್ ಮಾಡಕ್ ಹೋಗ್ತಾರೆ.
ಹೌದಾ?
ಹೌದು,
ಮೈಗೆಲ್ಲ, ಕೈಗೆಲ್ಲ, ತಲೆಗೆಲ್ಲ ಗಲೀಜಾಗುತ್ತೆ ಅಂತನಾ?
ಹಾಕಿ ನೀಟಾಗಿ ಕೆಲಸ ಮಾಡಬೇಕು, ಯಾಕಂದ್ರೆ ಇವಾಗ ಸಂಡೇ ಬೇರೆ ಅಲ್ವಾ. ನಮ್ಮಮ್ಮನೇ ಮಾಡ್ತಿದ್ರು ಪಾಪ, ಅವ್ರಿಗೆ ಹೆಲ್ತು ಇನ್ನೂ ಸರಿ ಇಲ್ಲದೆ ಕಾರಣ ನಾನೇ ಮಾಡೋ ಪರಿಸ್ಥಿತಿ ಬಂದಿದೆ, ನಾನೇ ಮಾಡುತ್ತಿದ್ದೇನೆ.
ಅಪ್ಸೆಟ್ ಆಗಿದೆಯಲ್ಲ ಅದಕ್ಕೋಸ್ಕರ. ನೋಡೋಣ ಇದು ಎಷ್ಟು ಬೇಗ ನೀನು ಕ್ಲೀನ್ ಮಾಡ್ತೀಯಾ ಅಂತ ಗೊತ್ತಾಗುತ್ತೆ. ಚಿಮಿಣಿ ಎಲ್ಲ ನೀನು ಕ್ಲೀನ್ ಮಾಡಿ ಕಿಚನ್ ವರ್ಷ ತನಕ ಎಷ್ಟು ಟೈಮ್ ತಗೋತೀಯಾ ನೋಡ್ಲಾ? ಎಲ್ಲ ಬಕೆಟೆಲ್ಲ ಇಟ್ಕೊಂಡಿದ್ದಾಳೆ, ಲಿಕ್ವಿಡೆಲ್ಲ ಇಟ್ಕೊಂಡಿದ್ದಾಳೆ, ಸ್ಪ್ರೇ ಮಾಡಲಿಕ್ಕೆಲ್ಲ ಇಟ್ಕೊಂಡಿದ್ದಾಳೆ, ಮತ್ತು ಕಾಟನ್ನು ಇಟ್ಕೊಂಡಿದ್ದಾಳೆ, ಸ್ಪಾಂಜ್ ಬಟ್ಟೆ.
ನೋಡಿ, ಇಲ್ಲೇ ಸ್ಪಾಂಜ್ ಇದೆ,
ಹಾಂ, ಅದರಲ್ಲಿ ವಾಶ್ ಮಾಡ್ತೀಯಾ?
ಇದರಲ್ಲೇ ವಾಶ್ ಮಾಡಿ.
ನೋಡಿ, ಕುಕ್ಕಿಂಗ್ ಲೇಡಿ.
ಕುಕ್ಕಿಂಗ್ ಲೇಡಿ ಅಲ್ಲ, ಕ್ಲೀನಿಂಗ್ ಲೇಡಿ.
<laughs> ನೀನು ಏಪ್ರನ್ ಹಾಕೊಂಡಿರೋದಕ್ಕೆ ಕುಕ್ಕಿಂಗು, ಕ್ಲೀನಿಂಗ್ ಅಂತಂದರೆ ಏಪ್ರನ್ ಹಾಕಿ ಹಾಕೊಂಡಿದ್ಯಾ?
ಸುಮ್ಮನೆ
ಹಾಗೆ ಟಾಯ್ಲೆಟ್ಗಳೆಲ್ಲ ಕ್ಲೀನ್ ಮಾಡಿಬಿಡು.
Welcome to Mysuru stars ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ
ಸ್ವಾಗತಂ ಸುಸ್ವಾಗತಂ. ಆಯ್ತಮ್ಮ, ನೀನು ಕೆಲಸ ಎಲ್ಲ ಮಾಡ್ತೀರು, ನಾನು ಹೋಗಿ ನನ್ನ ಕೆಲಸ ಮಾಡ್ತೀನಿ, ಓಕೆನಾ?
ಸರಿ, ಬಾಯ್.
ಬಾಯ್. ಯಾಕಂದರೆ ನೀನು ಮುಗ್ಸಿದ್ಮೇಲೆ ನಾನು ಬರ್ತೀನಿ.
ಬರಬೇಡಿ, ಆಮೇಲೆ ಬನ್ನಿ, ನಾನು ಕರಿತೀನಿ.
ಏಕೆ? ವಾ, ಹಿಂಗಾಗ್ಬಿಟ್ರೆ ಹೆಂಗೆ ಮಕ್ಕಳು? ಹಾಂ,
ನೋಡಿ, ಈ ಕಿಚನಲ್ಲಿ ಒಂದು ವಸ್ತು ಇರಬಾರ್ದು ಆ್ಯಕ್ಚುಲಿ.
ಹೌದಾ? ಆಯ್ತಪ್ಪ. ಕಿಚನ್ನಲ್ಲಿ ಒಂದು ವಸ್ತು ಇಲ್ಲದೆ ಅಡುಗೆ ಹೆಂಗೆ ಮಾಡಿಬಿಡ್ತೀಯ?
ಇಷ್ಟು ದೊಡ್ಡ ಕಿಚನ್ ಮಾಡಿಕೊಟ್ರು ನಮಗೆ ನೆಮ್ಮದಿ ಇಲ್ಲ. ಯಾಕೆ ಹೇಳಿ?
ನೆಮ್ಮದಿನ ನಾವು ಪಡ್ಕೊಳ್ಳೋದು ನೆಮ್ಮದಿನ. ಗೈಸ್ ನೋಡಿ, ಎಲ್ಲ ರೆಡಿ ಮಾಡ್ತಿದ್ದಾಳೆ ನನ್ನ ಮಗಳು, ಗ್ಲಾಸ್ ಥರ ಮಾಡ್ತಿದ್ದಾಳೆ.
ಅದು ಸ್ವಲ್ಪ ಕರ್ಕರೆ ಆಗ್ಬಿಟ್ಟಿರುತ್ತಲ್ಲ, ಅದಕ್ಕೆ ನೀಟಾಗಿ ಉಜ್ಕೋಬೇಕು.
ಹಾಂ, ನೀಟಾಗಿ ಆಗ್ತಾ ಇದೆಯಾ? ಎಲ್ಲ ನೀಟಾಗಿ ಮಾಡಬೇಕು. ಅದು ಅಂಟಿದೆ ನೋಡು ಮೇಲ್ಗಡೆ ಎಲ್ಲ, ಈ ಸೈಡಲ್ಲೆಲ್ಲ ಐತೆ.
ಅಂಟಿರೋದೆಲ್ಲ ಉಜ್ತಾ ಇದೆ, ಅದೇ ಕಾಣಿಸ್ಲಿಲ್ಲ ನೋಡಿಲ್ಲಲ್ಲ.
ಅದಕ್ಕೋಸ್ಕರ ಕಿಚನಲ್ಲಿರೋ ಎಲ್ಲ ಐಟಮ್ಸ್ ಎಲ್ಲ ಕೆಳಗಡೆ ಹಾಕ್ಬಿಟ್ಟಿದ್ದಾಳೆ ನೋಡಿ.
ಗುಡ್ಡಿ ಗುಡಿ ಆ ಥರ ಹಾಕ್ಬಿಟ್ಟು
<laughs> ಹೆಂಗ್ ಬಿಸಾಕಿದ್ದಾಳೆ ಅಂತ. ಬಟ್ಟೆಗಳು, ಹಾಳು ಮೂಳು ಎಲ್ಲ ಬಿಸಾಕಿದ್ದಾಳೆ. ಆಯ್ತಪ್ಪ, ಎಲ್ಲ ನೀಟಾಗಿ ಮಾಡು, ಓಕೆನಾ? ಓಕೆ.
100 ರೂಪಾಯಿ ಫೈನ್,
ಹಾಂ,
100 ರೂಪಾಯಿ ಫೈನ್.
ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಏನೇನು ಟಿಪ್ಸ್ ಉಪಯೋಗಿಸ್ಬೇಕಪ್ಪ?
ನೋಡಿ, ಅಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ
ನಾವೀಗ ಸ್ಟವ್ಗಳೆಲ್ಲ ಈಗ ಆಗಿರುತ್ತೆ ನೋಡಿ, ಈ ಥರ ಎಲ್ಲ ಫುಲ್ ರಸ್ಟ್ ಇಡುತ್ತೆ ಅಥವಾ ಬೆಂಕಿ ಕಮ್ಮಿ ಉರಿ ಬರ್ತಾ ಇರುತ್ತೆ, ಬಗ್ ಬಗ್ ಅಂತಿರುತ್ತೆ.
ಹಾಂ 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 ಹ್ಞೂ
ಆ ಥರ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂದರೆ ಲೆಮನ್ ಹಾಕ್ಬಿಟ್ಟು, ಸೋಡದ ಪುಡಿ ಹಾಕ್ಬಿಟ್ಟು, ಸ್ವಲ್ಪ ವಾಟರ್ ಹಾಕ್ಬಿಟ್ಟು ನೀವು ಇದನ್ನು ಇಟ್ಟರೆ ಓವರ್ ನೈಟ್ ಬಿಟ್ಬಿಟ್ರೆ ಸಖತ್ತಾಗಿ ಉರಿಯುತ್ತೆ ನಾಳೆಯಿಂದ.
ಹ್ಞೂ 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 ಆಯಿಲ್ ಕಂಟೆಲ್ಲ ಅದರೊಳಗಡೆ ಇರುತ್ತೆ,
ಸೊ ಅದೊಂದು ಟಿಪ್ಸ್. ಆಯಿಲ್ ಕಂಟು ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಅದು ಉರಿಯಲ್ಲ. ಇವಾಗ ಚೆನ್ನಾಗಿ ಉರಿಯುತ್ತೆ ಅದು.
ಅದು ಕ್ಲೀನ್ ಮಾಡ್ಕೋಬೇಕು. ಒಂದು ಬ್ರಷ್ ತಗೊಂಡು, ವೇಸ್ಟ್ ಬ್ರಷ್ಷು ಅದನ್ನು ತಗೊಂಡು ನೀಟಾಗಿ ಉಜ್ಕೊಂಡ್ರೆ
ನೀವು ಟೂತ್ ಬ್ರಷ್ ಯೂಸ್ ಮಾಡ್ತೀರಲ್ಲ, ಅದರಲ್ಲೂ ಕೂಡ ಉಜ್ಕೊಂಡ್ರೆ ಅದು ಯೂಸ್ ಮಾಡ್ಬೋದು
ಉಜ್ಕೋಬೋದು ನೀಟಾಗಿ. ಸ್ಟವ್ ಕೂಡ ಈ ಥರ ಗ್ಲಾಸ್ ಎಲ್ಲ ನೀಟಾಗಿ ಒರೆಸ್ಕೋಬೋದು.
ನೋಡಿ.
ಈ ಥರ ನೋಡಿ ಎಷ್ಟು ಚೆನ್ನಾಗಿ ಒರೆಸಿದ್ದಾಳೆ ನನ್ನ ಮಗಳು ಅಂತ.
ಇನ್ನೂ ಒರೆಸ್ಬೇಕು,
ಇನ್ನೂ ಒರೆಸ್ತಾ ಇದ್ದಾಳೆ.
ಇನ್ನೂ ಒರೆಸ್ತೀನಿ.
ಈ ಥರ ನೀಟ್ ಮಾಡ್ಕೊಳ್ಳಿ. ಮನೇಲಿ ಕಿಚನ್ ಕ್ಲೀನ್ ಇದ್ದರೆ ಮನೆಯೆಲ್ಲ ಸುಂದರವಾಗಿ ಕಾಣಿಸುತ್ತೆ. ಯಾಕಂತಂದರೆ ಫಸ್ಟ್ ಕಿಚನ್ನು ಯಾರು ಬಂದ್ರೂ ಕೂಡ ಫಸ್ಟು ಹಾಲಿಗೆ ಬರ್ತಾರೆ. ರಿಲೇಷನ್ನೇ ಆಗಲಿ, ಯಾರೇ ಸಂಬಂಧಿಕರಾಗಲಿ, ಫ್ರೆಂಡ್ಸೇ ಆಗಲಿ, ಅವರು ಫಸ್ಟು ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ಆಮೇಲೆ ನಾವು ಟೀ ಕಾಫಿ ಮಾಡೋದು ನೋಡಿ ಕಿಚನಿಗೆ ಬರ್ತಾರೆ. ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿದ್ದೀನಿ, ನೋಡಿದ್ದೀನಿ. ನಾನು ಕಾಫಿ ಮಾಡ್ತಾಯಿದ್ರೆ ಅವರು ಬಂದಿರ್ತಾರೆ, ಏನು ಮಾಡ್ತಾಯಿದ್ದೀರಾ, ಕಾಫಿ ಬೇಡ ಟೀ ಬೇಡ ಅಂದ್ಕೊಂಡು ಹೇಳಲಿಕ್ಕೆ ಬರ್ತಾರೆ. ಇವಾಗ ಕುಡ್ಕೊಂಡು ಬಂದಿದ್ದೀವಿ ಅಂತ. ಆವಾಗ ಕಿಚನ್ ನೋಡ್ತಾರೆ, ಹೇಗೆ ಇಟ್ಕೊಂಡಿರ್ತಾರೆ ಇವರು ಕಿಚನ್ನ ಅಂತ. ಇಷ್ಟು ನೀಟಾಗಿ ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ನಾವು ಅಷ್ಟು ನಮ್ಮ ಕಿಚನ್ನು ನೀಟಾಗಿರುತ್ತೆ, ನಾವು ಕೂಡ ನೀಟಾಗಿರ್ತೀವಿ. ಕಿಚನ್ನೇ ಕ್ಲೀನ್ ಇಲ್ಲ ಅಂತಂದರೆ ಜಿರಳೆಗಳೆಲ್ಲ ಬರೋ ಸಾಧ್ಯತೆ ಇರುತ್ತೆ. ನೀವು ಎಷ್ಟೋ ಸಲ ನೋಡ್ಬೋದು. ನಾನು ಒಂದ್ಸಲ ಟ್ರೈ ಮಾಡಿದೆ. ಆವಾಗ ಮಕ್ಕಳು ಚಿಕ್ಕವರಾಗಿದ್ದಾಗ ನೆಗ್ಲೆಕ್ಟ್ ಮಾಡಿಬಿಡ್ತಿದ್ದೆ ಬೇಜವಾಬ್ದಾರಿಯಿಂದ, ಅಯ್ಯೋ ಎಷ್ಟು ಕೆಲಸ ಮಾಡೋದಪ್ಪ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೆ. ಆಮೇಲೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಕಿಚನ್ ನೋಡ್ತಾ ಇದ್ದೆ. ಆವಾಗ ಜಿರಳೆಗಳೆಲ್ಲ ಸ್ಟಾರ್ಟ್ ಆಗಿಬಿಡ್ತಿತ್ತು. ನಾನು ಅನ್ಕೋತಿದ್ದೆ, ಅಯ್ಯಪ್ಪ ನಾನು ನೀಟಾಗಿ ಅದನ್ನು ಕಿಚನ್ ಕ್ಲೀನ್ ಮಾಡಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಜಿರಳೆಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ. ಆಮೇಲೆ ಹಲ್ಲಿಗಳು ಸಹ ನಾವು ಏನೇ ಫುಡ್ಡು ಅಡುಗೆ ಮಾಡಿಟ್ಟಿರ್ತೀವಲ್ವ, ಅದ್ರ ಮೇಲೆ ಮುಚ್ಚಲಿಲ್ಲ ಅಂತಂದರೆ ಹಲ್ಲಿಗಳು ಸಹ ಬಂದುಬಿಟ್ಟು ನೆಕ್ಬಿಡ್ತವೆ. ಅದರಿಂದ ನಮ್ಮ ಕಾಯಿಲೆಗಳು ಬರುತ್ತೆ, ಸೊಳ್ಳೆಗಳು ಕೂರುತ್ತವೆ, ನೊಣಗಳು ಕೂಡ ಕೂರ್ತವೆ. ನೀಟಾಗಿ ನಾವು ಕಿಚನ್ನ ಲಿಕ್ವಿಡಲ್ಲಿ ಕ್ಲೀನ್ ಮಾಡಿ ನೀಟಾಗಿ ಮಾಡ್ಕೋಬೇಕು. ಈ ಕಡೆ ಎಲ್ಲ ಒರೆಸ್ಕೊಪ್ಪ, ಇಲ್ಲಿ ನೀಟಾಗಿ ಮಾಡ್ಕೋಬೇಕು.
ಒರೆಸ್ತೀನಿ.
ಗಮ್ ಅನ್ನೋ ರೀತಿ ಇಡಬೇಕು ಕಿಚನ್ನ. ಯಾಕಂತಂದರೆ ಯಾವಾಗಲೂ ನಾವು ಆಯಿಲ್ನ ಹಾಕ್ಕೊಂಡು ಅಡುಗೆ ಮಾಡ್ತಾ ಇರ್ತೀವಿ, ಹೊಗೆ ಕೂಡ ಇರುತ್ತೆ, ತುಂಬಾ ಹೊಗೆ ಇರುತ್ತೆ. ಅದರಿಂದ ನಾವು ನೀಟಾಗಿ ಇಟ್ಕೋಬೇಕು ಕಿಚನ್ನ ಅಂತಂದರೆ ನಾವು ನೀಟಾಗಿ ನೋಡ್ಕೋಬೇಕು. ಅದ್ರ ಕೆಲಸ ಎಷ್ಟಿರುತ್ತೆ ಅಷ್ಟು ಮಾಡಬೇಕು. ಯಾವುದೇ ಗಲೀಜುಗಳು ಮತ್ತು ಕರೆಗಳೆಲ್ಲ ಇದ್ದರೆ ಕ್ಲೀನ್ ಮಾಡಿ. ಹಾಲಲ್ಲೆಲ್ಲ ನೋಡ್ಬೋದು, ಅದು ಕ್ಲೀನ್ ಇರುತ್ತೆ ಯಾವಾಗಲೂ. ನಾವು ಸೋಫಾಗಳು ಇಟ್ಕೊಂಡಿರ್ತೀವಿ, ಚೇರ್ಸ್ಗಳು ಇಟ್ಕೊಂಡಿರ್ತೀವಿ, ಫ್ಲವರ್ಸ್ ಗಿಡಗಳೆಲ್ಲ ಇಟ್ಕೊಂಡಿರ್ತೀವಿ, ಇಂಡೋರ್ ಪ್ಲಾಂಟಲ್ಲಿ ಇಟ್ಟಿರ್ತೀವಿ, ಅದ್ರ ಲುಕ್ಕಾಗಿ ಕಾಣಿಸುತ್ತೆ. ಕಿಚನ್ನಲ್ಲಿ ನಾವು ಜಾಸ್ತಿ ಈ ಫುಡ್ ಐಟಮ್ಸ್ಗಳನ್ನ ಇಟ್ಕೊಂಡಿರ್ತೀವಿ, ಮತ್ತು ಖಾರ ಪದಾರ್ಥಗಳು ಅದೆಲ್ಲ ಇಟ್ಕೊಂಡಿರ್ತೀವಿ.
ಸ್ವೀಟ್ ಪದಾರ್ಥ.
ಸ್ವೀಟ್ ಪದಾರ್ಥಗಳು ಒಂದು ವಾರ್ಡ್ರೋಬಲ್ಲಿ ಈ ಥರ ಹಾಕಿಬಿಟ್ಟು ತುಂಬಿಟ್ಟು ಒಂದು ಬಾಕ್ಸ್ ಬಾಕ್ಸ್ ಮಾಡಿ ಸ್ವೀಟು ಮತ್ತು ಚೌಚವೆಲ್ಲ ನಾನು ಇಲ್ಲೂ ಕೂಡ ಇಟ್ಕೊಂಡಿದ್ದೀನಿ. ಈ ಕಡೆ ದೇವ್ರ ಸಾಮಾನೆಲ್ಲ ಇಟ್ಕೋತೀನಿ ಒಂದು ಸೈಡಲ್ಲಿ ದೇವ್ರದ್ದು ಐಟಮ್ಸ್ ಇಟ್ಕೊಂಡಿರ್ತೀನಿ.
ಹಾಗಾಗಿ ಇಲ್ಲಿ ಜಿರಳೆಗಳು ಬರೋಕ್ಕೆ ಸಾಧ್ಯ ಇರಲ್ಲ. ನೀವು ಕೂಡ ಆದಷ್ಟು ಬೇಗ ಜಿರಳೆಗಳನ್ನೆಲ್ಲ ಓಡಿಸ್ಬೇಕು ಅಂತ ಹೇಳಿದ್ರೆ ನೀವು ನೀಟಾಗಿ ಕಿಚನ್ನ ಕ್ಲೀನ್ ಮಾಡಿ ಇಟ್ಕೋಬೇಕು. ರಾತ್ರಿ ಹೊತ್ತು ಅಡುಗೆ ಮಾಡಿದ ತಕ್ಷಣ ನೀವೇನು ಮಾಡಿ ಅಂತಂದರೆ ನೀಟಾಗಿ ಕಿಚನ್ ಒರೆಸ್ಬಿಡಿ. ಬೇರೆ ಯಾವ ಕಡೆ ಒರೆಸ್ದೇನೋದ್ರೂ ಪರವಾಗಿಲ್ಲ, ಹಾಲು ರೂಮು ಕ್ಲೀನ್ ಮಾಡದೇ ಇದ್ರೂ ಪರವಾಗಿಲ್ಲ. ನಾವು ಕಿಚನ್ ಕ್ಲೀನ್ ಇಟ್ಕೊಂಡಿಲ್ಲ ಅಂತಂದರೆ ಈ ಥರ ಎಲ್ಲ ಕ್ರಿಮಿಕೀಟಗಳು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ನೀಟಾಗಿ ಇಟ್ಕೋಬೇಕು. ನೀವು ಕೂಡ ಅಷ್ಟೇ, ನೈಟು ಅಡುಗೆ ಆದ ತಕ್ಷಣ, ಊಟ ಆದ ತಕ್ಷಣ ಕಿಚನ್ನ ನೀಟಾಗಿ ಒರೆಸ್ಕೊಳ್ಳಿ. ಆವಾಗ ನಿಮಗೆ ಯಾವುದೇ ಜಿರಳೆಗಳು ಬರಲ್ಲ. ಜಿರಳೆ ಬಂದು ಒಂದು ಸಲ ಸೇರ್ಕೊಬಿಟ್ರಂತೂ ಎಲ್ಲ ಕಡೆ ತಿಂದ್ಬಿಟ್ಟು ಎಲ್ಲ ಕಡೆ ಗಲೀಜು ಮಾಡಿ ಇಟ್ಬಿಟ್ಟು ಪಿಕ್ಕೆಗಳೆಲ್ಲ ಹಾಕಿಟ್ಬಿಡ್ತವೆ. ಅದು ನೋಡಿದ್ರೆ ಭಯ ಆಗಿಬಿಡುತ್ತೆ. ನಾನು ನನ್ನ ಮಗಳಿಗೆ ಹೇಳ್ತಾ ಇರ್ತೀನಿ, ಹಾಂ,
ಒಂದು ಜಿರಳೆ 20ರಿಂದ 200ರಿಂದ 100 ಮರಿ ಹಾಕುತ್ತೆ.
ಹೌದಾ? ಅಷ್ಟು ಮರಿ ಹಾಕ್ಬಿಡುತ್ತಾ ಜಿರಳೆ?
ಅದು ಅಷ್ಟು ಮರಿ ಇನ್ಕ್ರೀಸ್ ಆಗುತ್ತೆ.
ಹ್ಞೂ
ಅದಕ್ಕೆ ಜಿರಳೆಗಳು ಹೆಚ್ಚಿಸ್ಕೋಬಾರ್ದು.
ಹ್ಞೂ ಹೆಚ್ಚಿಸ್ಕೋಬಾರ್ದು ಜಿರಳೆಗಳೆಲ್ಲ. ಅದಕ್ಕೆ ನಾವು ಕ್ಲೀನ್ ಮಾಡಿ ಇಟ್ಬಿಟ್ರೆ ಯಾವ ಜಿರಳೆನೂ ಬರಲ್ಲ. ನಿಮಗೆ ಅಷ್ಟು ಮೀರಿ ಜಿರಳೆ ಬಂತು ಅಂತಂದರೆ ಕರ್ಪೂರದ ಪೌಡರು ಅದನ್ನು ಪುಡಿ ಮಾಡಿಬಿಟ್ಟು ಒಂದು ಪೇಪರ್ಗೆ ಹಾಕ್ಬಿಟ್ಟು ಈ ಸಿಂಕ್ ಸಂದಿಲೆಲ್ಲ ಇಡಿ, ಬರಲ್ಲ. ಯಾಕೆ ಅಂತಂದರೆ ಅದ್ರದ್ದು ಘಾಟ್ಗೆ ಬರಲ್ಲ. ಮಗಳು ಕೂಡ ಚಿಮಿಣಿ ಎಲ್ಲ ಕ್ಲೀನ್ ಮಾಡಿದ್ಲು ನೋಡಿ, ಗ್ಲಾಸ್ ಥರ ಕಾಣಿಸ್ತೈತೆ. ಮೊದಲು ಈ ಥರ ಕಾಣಿಸ್ತಾನೆ ಇರಲಿಲ್ಲ. ನನ್ನ ಮಗಳಿಗೆ ರೇಗಿಸ್ತಾ ಇದ್ದೆ, ನೀನು ಕ್ಲೀನ್ ಮಾಡ್ತೀಯಾ, ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ಯಲ್ಲ ಅಂತ ರೇಗಿಸ್ತಿದ್ದೆ. ಅಮ್ಮ ನೋಡಿ ನಾನು ಕ್ಲೀನ್ ಮಾಡಿಬಿಡ್ತೀನಿ ಅಂತ ಹೇಳಿದ್ಲು. ಈಗ ನೀಟಾಗಿ ಕ್ಲೀನ್ ಮಾಡ್ತಿದ್ದಾಳೆ. ಅವಳ ಕೆಲಸ ಅದು, ಕಿಚನ್ ಕ್ಲೀನ್ ಮಾಡೋದು. ನೈಟು ನಾನು ಟಿವಿ ನೋಡಬೇಕಾದ್ರೆ ಅವಳು ಕ್ಲೀನ್ ಮಾಡ್ತಾಳೆ. ಯಾಕೆಂದರೆ ನನ್ನ ಅಡುಗೆ ಎಲ್ಲ ಮಾಡಬೇಕಲ್ವ, ನನ್ನ ಕೆಲಸ ಎಲ್ಲ ಇರುತ್ತೆ ಅಂತ.
ಟಿವಿ ನೋಡೋಕ್ಕೋಸ್ಕರ ಸರಿಯಾಗಿ ಕ್ಲೀನ್ ಮಾಡಿರಲ್ಲ.
ಇವಳು ಮಾಡಿರಲ್ಲ, ಟಿವಿ ನೋಡೋಕ್ಕೋಸ್ಕರ ಬಂದು ಬಂದು ಬೊಕ್ಕೊಂಡು ಬೊಕ್ಕೊಂಡು ಟಿವಿ ನೋಡ್ತಾಳೆ. ಯಾಕೆಂದರೆ ನಮ್ಮದು ಓಪನ್ ಕಿಚನ್ನು, ಅದರಿಂದ ಟಿವಿ ಕಾಣಿಸುತ್ತೆ ಇವಳಿಗೆ. ಅಲ್ಲಿ ಸೌಂಡ್ ಆಗ್ತು ಧಾರಾವಾಹಿಗಳ್ದು ಅಂತ ಹೇಳಿದ ತಕ್ಷಣ ಇವಳು ಕಿಚನಿಂದ ಒಂದು ಸ್ವಲ್ಪ ಕ್ಲೀನ್ ಮಾಡೋದು, ಮತ್ತೆ ಓಡ್ ಬರೋದು, ಕ್ಲೀನ್ ಮಾಡೋದು, ಮತ್ತೆ ಓಡ್ ಬರೋದು ಮಾಡ್ತಿರ್ತಾಳೆ. ಹಾಗಾಗಿ ಇವಳು ಅಷ್ಟು ಕ್ಲೀನ್ ಮಾಡಲ್ಲ ಅಂತ ನಾನು ಬೈತಿರ್ತೀನಿ, ನೀಟಾಗಿ ಕ್ಲೀನ್ ಮಾಡು, ಯಾಕೆ ಹಿಂಗೆ ಮಾಡ್ತೀಯಾ ಅಂತ. ನೋಡಿ, ಇದು ಗ್ಯಾಸ್ ಸ್ಟವ್ ಕೆಳಗಡೆ ಎಲ್ಲ ನೀಟಾಗಿ ಮಾಡ್ಕೊ ಅಂತ ಹೇಳಿದ್ದೆ, ಅದಕ್ಕೆಲ್ಲ ನೀಟಾಗಿ ಮಾಡ್ತಿದ್ದಾಳೆ. ನೋಡಿ, ಕಂಟ್ಲ ಬಂಟ್ಲ ಎಲ್ಲ ಹೆಂಗೆ ಬಿಸಾಕಿದ್ದಾಳೆ ತಗೊಂಡು ಬಂದು. ಏಕೋ ಇದನ್ನ ನೀಟಾಯ್ತಾ?
ಇನ್ನೂ ನೀಟಾಗಿ ಕ್ಲೀನ್ ಮಾಡಿ.
ಹ್ಞೂ. ಮತ್ತೆ ಕಿಚನ್ ಕ್ಲೀನ್ ಮೆಸೇಜ್ ಕೊಟ್ಟ ಎಲ್ಲರಿಗೂ ಈ ಥರ ಮಾಡಿ ಅಂತ.
ಇನ್ನೂ ಇದೆ ಟಿಪ್ಸ್ಗಳು, ಫುಲ್ಲೆಲ್ಲ ಯೂಸ್ ಮಾಡ್ಕೊಳ್ಳಿ, ನೋಡ್ಕೊಂಡು ನೋಡ್ಕೊಂಡು.
ಹ್ಞೂ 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 <laughs> ಸ್ಪಾಂಜ್ ಇದು ಹೆಂಗೆ ಒರೆಸ್ತಿದ್ದಾಳೆ ನನ್ನ ಮಗಳು ಅಂತಂದರೆ, ಇದು ಸ್ಪಾಂಜ್ ಟವಲ್ ಅಂತ ಬರುತ್ತೆ ಚಿಕ್ಕ ಚಿಕ್ಕದು, ಅದರಲ್ಲಿ ನೀಟಾಗಿ ಬರುತ್ತೆ ಅಡುಗೆ ಮನೆ ಕ್ಲೀನ್ ಮಾಡೋದೆಲ್ಲ. ನಾನು ಯಾವಾಗಲೂ ಅದನ್ನೇ ಯೂಸ್ ಮಾಡೋದು, ಆದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸ್ಪಾಂಜ್ ಆಗಿರೋದ್ರಿಂದ ನೀರೆಲ್ಲ ನೀರ್ಕೊಳ್ಳುತ್ತೆ, ನೀಟಾಗೂ ಅದ್ರ ಕೊಳೆ ಎಲ್ಲ ಬರುತ್ತೆ. ನೋಡಿ, ಇಲ್ಲೆಲ್ಲ ಲಿಕ್ವಿಡ್ ಹಾಕಿ ಎಲ್ಲ ಕಡೆ ಹಾಕಿದ್ದಾಳೆ, ಈಗ ನೀಟಾಗಿ ಒರೆಸ್ತಿದ್ದಾಳೆ.
ಹೇಳು ನೀಟಾಗಿ ಹೆಂಗೆ ಒರೆಸ್ತಾ ಇದೆಯಾ ಅಂತ.
ಸಣ್ಣ ಸಂದಿಲೆಲ್ಲ ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡ್ಬೇಕು ನೋಡಿ. ಸಣ್ಣ ಸಂದಿಲ್ ಹೋಗಲ್ಲ, ಅದಕ್ಕೆ ಈ ಬಟ್ಟೆ ತಗೊಂಡಿರೋದು ನಾನು.
ಆ ಸಂಧಿಗಳಲ್ಲಿ
ನೋಡಿ ಹೆಂಗೆ ಕಸ ಹೋಗಿ ಬರ್ತಾ ಇದೆ, ಅದು ನನ್ನ ಬೆರಳು ಕೈ ಒಳಗಡೆ ಹೋಗುತ್ತಲ್ಲ,
ನೀಟಾಗಿ ಒರೆಸ್ಕೋದು. ಹಾಂ, ಬೆರಳು ಹೋಗುತ್ತಲ್ವಾ, ಅದರಿಂದ ನೀಟಾಗುತ್ತೆ.
ಅದರಿಂದ ನೀಟಾಗಿ
ಬಟ್ಟೆ ಆದರೆ ಕೈಗೆ.
ಆ ಲಿಕ್ವಿಡ್ ಹಾಕೊಂಡು ಒರೆಸ್ಬೇಕು ಒಂದ್ಸಲಿ.
ಹ್ಞೂ ಹ್ಞೂ ಒಂದ್ಸಲ ಲಿಕ್ವಿಡಲ್ಲಿ ಒರೆಸ್ಬಿಟ್ಟು.
ಆಮೇಲೆ ಫಸ್ಟು ಉಜ್ಕೋಬೇಕು.
ಓಕೆ, ಇಷ್ಟೊಂದು ಕೊಳೆ ನೀರಿದೆ ನೋಡಿ ಇಲ್ಲಿ, ಕೊಳೆ ಎಷ್ಟು ಬಂದಿದೆ ಅಂತ.
ಉಜ್ಕೊಂಡಾದ್ಮೇಲೆ ಲಿಕ್ವಿಡ್
ನಾನು ಅವಾಗವಾಗ ಒರೆಸ್ತೀನಿ. ನನ್ನ ಮಗಳು ಒಂದು 2 ಡೇಸ್ ಬಿಟ್ಬಿಟ್ರೆ ಈ ಥರ ಗಲೀಜಾಗ್ಬಿಡುತ್ತೆ. ಅದಕ್ಕೆ ಅವಳನ್ನೇ ಬಿಟ್ಟಿದ್ದೀನಿ ನೀಟ್ ಮಾಡಬೇಕು ಅಂತ. ಈ ಥರ ಕಿಚನ್ ಟಿಪ್ಸ್ ಇರುತ್ತೆ ಗೈಸ್, ನೀವು ಕೂಡ ಹಿಂಗೆ ನೀಟಾಗಿ ಇಟ್ಕೊಳ್ಳಿ ಕಿಚನ್. ನಮ್ಮನೆ ಶುದ್ಧವಾಗಿ ಇಟ್ಕೊಂಡ್ರೆ ನಮಗೆ ನೋಡಲಿಕ್ಕೆ ಚೆಂದ. ಯಾರೇ ಗೆಸ್ಟ್ಗಳು ಬಂದ್ರೂ ಕೂಡ ಇಷ್ಟಪಡ್ತಾರೆ, ಅಯ್ಯೋ ಎಷ್ಟು ಚೆನ್ನಾಗಿದೆಯಪ್ಪ ಅವ್ರ ಮನೆಯಲ್ಲಿ ಕಿಚನ್ ಅಂತ. ನಮ್ಮ ಕೆಲಸದ ಮನೆ ಹೇಳ್ತಾ ಇದ್ರು, ಅಕ್ಕ ನೀವು ಬೇರೆಯವ್ರ ಮನೇಲಿ ನೋಡಬೇಕು ಎಷ್ಟು ಕೊಳೆ ಇರುತ್ತೆ, ಎಷ್ಟು ಗಲೀಜು ಇಟ್ಕೊಂಡವ್ರೆ ಅಂತ. ಅಯ್ಯಯ್ಯಪ್ಪ ಅವ್ರದ್ದು ಸ್ಟವ್ ನೋಡೋಕ್ಕೆ ಆಗಲ್ಲ ಅಂಟಂಟು ಅಂತ. ನಾನು ಅವಾಗ ಹೇಳ್ತಿದ್ದೆ ನಮ್ಮನೇಲಿ ಹೇಗಿದೆ ಅಂತ, ನೀವು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಬಿಡಿ ಅಂತ. ನಾನು ಸ್ಟವ್ ಎಲ್ಲ ಅಂಟಾಗ್ಬಿಟ್ರೆ ಆಯಿಲ್ ಅಂಟು ನನಗಾಗೋದೇ ಇಲ್ಲ. ನನ್ನ ಮಗಳು ಒರೆಸಿರೋದನ್ನು ಕೂಡ ನಾನು ಮತ್ತೆ ನೀನು ಚೆನ್ನಾಗಿ ಒರೆಸಿಲ್ಲ ಅಂತಂದ್ಬಿಟ್ಟು ನಾನು ಎರಡೆರಡು ಸಲ ಮಗಳು ಒರೆಸ್ತಾಳೆ ಅಷ್ಟೇ, ಬೇರೇನಿಲ್ಲ. ನೋಡಿ ಇವಾಗ ಆವಾಗಲೇ ಕ್ಲೀನ್ ಮಾಡಿ ಇಟ್ಬಿಟ್ಲು. ಮೇಲೆಲ್ಲ ಒರೆಸ್ಬೇಕು ಅಂತಂದರೆ ನಾವು ರಾಡರ್ ಹಾಕೊಂಡು ಒರೆಸ್ಬೇಕು. ಎಟಕ್ಸಲ್ಲ, ತುಂಬ ಎತ್ತರ ಇದೆ ಅಲ್ವಾ, ಅದಕ್ಕೋಸ್ಕರ ಈ ಚಿಮಿಣಿ ಒಂದು ಸ್ಟೂಲ್ ಹಾಕೊಂಡು ಒರೆಸ್ಕೋಬೋದು ಅಷ್ಟೇ. ಈ ಸ್ಟೂಲಲ್ಲೇ ನಾವು ಒರೆಸ್ಕೊಳ್ಳೋದು ನಿಂತ್ಕೊಂಡು. ನನ್ನ ಮಗಳಿಗೂ ಅಲ್ಲಿಗೆ ಎಟುಗುತ್ತೆ, ನನಗೂ ಎಟುಗುತ್ತೆ, ಅದಕ್ಕೋಸ್ಕರ ನಾವು ನಿಂತ್ಕೊಂಡು ಒರೆಸ್ಕೋತೀವಿ. ಮತ್ತು ಕ್ಲೀನ್ ಮಾಡ್ದಲ್ಲಮ್ಮ, ಈಸಿ ಅಲ್ಲ?
ಇನ್ನು ಕ್ಲೀನ್ ಮಾಡಿ ಈ ಕಡೆ ಮಾಡಿ
ಹಾಂ, ಇದೆಲ್ಲ ಜೋಡಿಸ್ಬೇಕಲ್ಲ. ಓಕೆ ಕಂದ, ಜೋಡಿಸ್ಬಿಟ್ಟು ಬಾ.
ಕರಿತೀನಿ ನಿಮ್ಮನ್ನು. ಗೈಸ್ ನೋಡಿ ಎಷ್ಟು ಚೆನ್ನಾಗಾಗಿದೆ
ಚಿಮಿಣಿ ಕೂಡ ಯಾವ ಥರ ಪಳಪಳ ಅಂತ ಹೊಳಿತಿದೆ ನೋಡಿ. ನಾವು ಕೂಡ ನಿಂತ್ಕೊಂಡು ಚಿಮಿಣಿ ಗ್ಲಾಸಲ್ಲಿ ಫೋಟೋ ಸೆಲ್ಫಿ ತೊಗೋಬೋದು. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾಳೆ ನಮ್ಮ ಮಗಳು ಅಂತ. ಯಾವ ಲಿಕ್ವಿಡು ಅಂತ ಕೇಳ್ತಿರಲ್ಲ, ಕಿಚನ್ ಕ್ಲೀನರಲ್ಲಿ ನಾವು ಕ್ಲೀನ್ ಮಾಡಿರೋದು. ಇದನ್ನು ನಾವು ಲೈಟ್ ಸ್ವಿಚ್ಗಳು, ಚಿಮಿಣಿ ಮತ್ತು ಗ್ಯಾಸ್ ಸ್ಟವ್ವು ಮತ್ತು ಸೆಲ್ಫ್ ಕಲ್ಗು ಮತ್ತು ಟೈಲ್ಸು ಎಲ್ಲ ನೀಟಾಗಿ ನಾವು ಇದರಿಂದ ಕ್ಲೀನ್ ಮಾಡ್ಬೋದು. ನಾವು ನೈಟು ಕೂಡ ಕ್ಲೀನ್ ಮಾಡಿಟ್ಬಿಟ್ರೆ ಬೆಳಗ್ಗೆಗೆ ಪಳಪಳ ಅಂತ ಹೊಳೆಯುತ್ತೆ. ಅಲ್ಲೇ ಕೂಡ ನೀವು ಒಂದು ಹಾಫ್ ಆನ್ ಅವರಲ್ಲಿ ಕಿಚನ್ ಕ್ಲೀನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಲಿಕ್ವಿಡ್ ಕೂಡ. ನೋಡಿ ನನ್ನ ಮಗಳು ಎಷ್ಟು ಫಾಸ್ಟಲ್ಲಿ ಮಾಡಿದ್ದಾಳೆ, ಎಷ್ಟು ನೀಟಾಗಿ ಮಾಡಿದ್ದಾಳೆ ಅಂತ. ಈ ಥರ ಮಾಡ್ಕೊಳ್ಳಿ ಗೈಸ್, ನೀಟಾಗಿ ಕಿಚನ್ ಕ್ಲೀನ್ ಮಾಡ್ಕೊಳ್ಳಿ. ಯಾವ ಮನೇಲಿ ಲಿಕ್ವಿಡ್ ಇದ್ದರೂ ಕೂಡ ಬಳಸ್ಕೋಬೋದು ನಾವು ಕಿಚನ್ ಕ್ಲೀನ್ ಮಾಡಲಿಕ್ಕೆ. ಜಿರಳೆಗಳು ಮಾತ್ರ ಬರಬಾರ್ದು ಅಷ್ಟೇ. ಮತ್ತು ಯಾವುದೇ ಹಲ್ಲಿಗಳು ಜಿರಳೆಗಳು ಯಾವುದು ಕೂಡ ಬರಬಾರ್ದು. ಆ ಥರ ನೀಟಾಗಿ ನೋಡ್ಕೋಬೇಕು.
ಕ್ಲೀನ್ ಎಲ್ಲ ಆದ್ಮೇಲೆ ಏನು ಮಾಡ್ತಾ ಇದೀಯ ಕಂದ?
ಆಯಿಲ್ ಜಾಸ್ತಿ ಇರೋದ್ರಿಂದ ಎಲ್ಲ ಕಡೆ ಕಂಟಾಗ್ಬಿಟ್ಟಿರುತ್ತೆ
ಮಶ್ರೂಮ್ ಬಿರಿಯಾನಿ,
ಹ್ಞೂ, ಸೂಪರ್ ಮಶ್ರೂಮ್ ಬಿರಿಯಾನಿ.
ನೋಡಿ. ಆ ಥರ ಗಮ್ ಥರ ಅಂಟಿರುತ್ತೆ ಎಲ್ಲ ಕಡೆ. ಅದನ್ನು ನಾವು ಈ ಕಿಚನ್ ಕ್ಲೀನರಲ್ಲಿ ನಾವು ನೀಟಾಗಿ ಒರೆಸ್ಕೊಂಡು ಬರ್ಬೋದು.
ಓ, ಮಶ್ರೂಮ್ ಎಲ್ಲ ಮತ್ತೆ ಗ್ರೀನ್ ಇದೆ ಮಶ್ರೂಮ್ ಜೊತೆ.
ಪಾಲಕ್ ಮಶ್ರೂಮ್.
ಪಾಲಕ್ ಮಶ್ರೂಮ್ ಬಿರಿಯಾನಿ ಮಾಡ್ತಾ ಇದೆಯಾ?
ನೋಡಿ
ಹಾಂ, ಸೂಪರ್. ಇಲ್ಲಿಗೆ ಘಮ ಘಮ ಪರಿಮಳ ಬರುತ್ತೆ. ನಾನೇ ತಿಂದ್ಬಿಡ್ತೀನಿ ಅಂತ.
ನೀವೇ ತಿನ್ನೋದೇ ಇರಿ.
ನಾನೇ ತಿಂದ್ಬಿಡ್ತೀನಿ. ನನ್ನ ಮಗಳು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಮಶ್ರೂಮ್ ಬಿರಿಯಾನಿ ಕೂಡ ಮಾಡಿಬಿಡ್ತಾಳೆ. ಬೇಗ ಮಾಡು ನನಗೆ.
ಹ್ಞೂ, ಆಯ್ತು ಆಯ್ತು, ರೆಡಿ.
ಒಂದು ಬಾಕ್ಸ್ಗೆ ಕೊಟ್ಬಿಡು, ಕುತ್ಕೊಂಡು ತಿಂತೀನಿ.
ಬಾಕ್ಸ್ಕ ತಟ್ಟೆಗೆ ಹಾಕೊಡ್ತೀನಿ.
ಹೆಲ್ದಿ ಫುಡ್ಡು, ಏನು ವಿಟಮಿನ್ ಇರುತ್ತೆ ಮಶ್ರೂಮಲ್ಲಿ? ಫೈಬರ್ ಇರುತ್ತಾ? ಸೂಪರ್, ಮಾಡು. ಓಕೆ, ಮಾಡಿಬಿಟ್ಟು ತಗೊಂಡು ಬಾ.
ಓಕೆ, ನೋಡಿ,
ಸೂಪರ್.
ಚಿಕನ್ ಥರ ಐತೆ.
ಓಕೆ, ಮಶ್ರೂಮ್ ಬಿರಿಯಾನಿ.
ಎಸ್.
ಹೌದಾ, ಇಷ್ಟು ಬೇಗ ಮಾಡಿಬಿಟ್ಟ ಮಶ್ರೂಮ್ ಬಿರಿಯಾನಿ ಇದು? ಹಾಂ, ಹೇಳು.
ನಮ್ದೆಲ್ಲ
ಖಾಲಿನೇ ಮಾಡಿಬಿಟ್ಟಿದ್ಯಾ?
ನೀವು ಎಡಿಟ್ ಮಾಡ್ಕೊಂಡು ಕೂತಿದ್ದೀರಲ್ಲ.
ಹೌದಾ, ನಾನು ಕಾದಿಲ್ಲ ಅಲ್ಲ ನೀನು?
ಹ್ಞೂ.
ನೋಡಿ, ಮಶ್ರೂಮ್ ಬಿರಿಯಾನಿ, ಆಮೇಲೆ ಹೆಸ್ರು ಕಾಳು ಸಲಾಡು ಮತ್ತು ಫ್ರೂಟ್ಸ್ ಹಾಕಿದ್ದಾಳೆ.
ಚಟ್ನಿ.
ಮತ್ತು ಚಟ್ನಿ. ನನಗೆ ಚಟ್ನಿ ಕೊಟ್ಟಿದ್ಯಾ?
ಹ್ಞೂ.
ನನಗೆ ಮಶ್ರೂಮ್ ಬಿರಿಯಾನಿ ಸಾಕಪ್ಪ, ಜಾಸ್ತಿ ಬೇಡ.
ಸಾಲಾಡ್ತೀನಿ.
Okay guys, kitchen clean video ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ.